ಮೊನ್ನೆ ನಾವು ಗಾಳಿಯಿಂದ ಏನಾಗತ್ತ ನೋಡಿದ್ವಿ ಹೊರಗ.
ಹಾ ಸರ್.
ಏನಾಗತ್ತ ಗಾಳಿಯಿಂದ?
ಗಾಳಿಯಿಂದ ಗಿಡ ಅಡ್ಡಾಡ್ತದೆ.
ಗಿಡ ಅಲ್ಲ, ಅಲ್ಲಿ ಇದನ್ನ ಹಚ್ಚಿದ್ವಿ ನಾವು ಶನಿವಾರ ದಿವಸ.
ಒಲಿ ಬೆಂಕಿ.
ಗಾಳಿಯಿಂದ ಬೆಂಕಿ ಹತ್ತತ್ತ ಅಂತ ಹೇಳಿದ್ವಿ, ಹೌದಿಲ್ಲ? ಗಾಳಿ ಒಳಗ ಏನಿರ್ತೈತಿ, ಯಾವ್ಯಾವ ಪ್ರಮಾಣ ಎಷ್ಟೆಷ್ಟು ಇರ್ತಾವ ಅನ್ನೋದು ಹೇಳಿದ್ವಿ. ಮಿಶ್ರಣ ಇರ್ತೈತಿ ಗಾಳಿ ಒಳಗ. ಏನೇನ್ ಇರ್ತೈತಿ ಮಿಶ್ರಣ? ಏನು?
Oxygen.
Very good. ಏನಿರ್ತೈತಿ?
Oxygen.
Oxygen ಇರುತ್ತ, ಮತ್ತ very Good.
Carbon dioxide.
ಏನಿರ್ತೈತಿ?
Carbon dioxide.
carbon dioxide ಇರುತ್ತ, ಮತ್ತೇನಿರುತ್ತ? ಸುಮಾರು 78% ಭಾಗ ಏನಿತ್ತು?
ಇದು 28.
ಏನಿತ್ತು ಆರೆಂಜ್ ಕಲರ್ ಒಳಗ?
Nitrogen.
Very Good.
nitrogen.
ಏನಿತ್ತು?
ನೈಟ್ರೋಜನ್.
ನೈಟ್ರೋಜನ್ ಇತ್ತು, ಹೌದಿಲ್ಲ? ಇನ್ನು ಕೆಲವು ನೀಲಿ ಭಾಗದಾಗ ಅಷ್ಟೇ ಇತ್ತಲ್ಲ, ಏನಂದ್ವಿ ನಾವು? ಜಡ ಅನಿಲಗಳು. ಏನಂತಿದ್ದು?
ಜಡನೀಲಗಳ.
ಹೌದಿಲ್ಲ? ನಾವು
ಜಡ.
ಹೌದಿಲ್ಲ? ಇಷ್ಟು ಇಲ್ಲಿ 21 ಭಾಗ ಮಾತ್ರ ಆಕ್ಸಿಜನ್, ಅದ ನಂತರ ನೈಟ್ರೋಜನ್, ಆಮೇಲೆ ಜಡ ಅನಿಲಗಳು, ಕಾರ್ಬನ್ ಡೈಆಕ್ಸೈಡ್, ಹೌದಿಲ್ಲ? ಇಷ್ಟೆಲ್ಲ ಮಿಶ್ರಣ ಎದ್ರಾಗಿರ್ತೈತಿ?
ಗಾಳಿ.
ಗಾಳಿ ಒಳಗಿರ್ತೈತಿ ಅಂತ ಹೇಳಿದ್ವಿ. ಹಂಗಾರ ಗಾಳಿ ನಮ್ಗೆ ಯಾಕೆ ಬೇಕು ಅಂತ ಕೇಳಿದ್ವಿ ನಾವು ಮೊನ್ನೆ. ಗಾಳಿ ಯಾಕೆ ಬೇಕಿತ್ತು?
ಉಸಿರಾಡಲು.
ನಮ್ಗೆ ಉಸಿರಾಡಲು ಗಾಳಿ ಬೇಕಲ್ಲ. ಹಂಗಾರ ಇಷ್ಟೆಲ್ಲ ಗಾಳಿ ಐತಿ ಅಂದ್ರ ನಮ್ಗ ಉಸಿರಾಡಕ್ ಬೇಕಾಗಿರುವಂತ ಗಾಳಿ ಎಷ್ಟು ಪ್ರಮಾಣ ಐತಿ?
20.
28%.
28% ಆಕ್ಸಿಜನ್ ಅಂತೀವಿ ನಾವು ಅದನ್ನ, ಹೌದಿಲ್ಲ? ಇನ್ನು ಮಿಕ್ಕಿದೆಲ್ಲ ಏನೈತಿ? ಜಾಸ್ತಿ ಏನೈತಿ? ಮುಖ್ಯ ಭಾಗ ಏನಿತ್ತು?
ಇದು
ನೈಟ್ರೋಜನ್.
ನೈಟ್ರೋಜನ್ ಮತ್ತೆ ಕಾರ್ಬನ್ ಡೈಆಕ್ಸೈಡ್, ಹೌದಲ್ಲ?
ನೈಟ್ರೋಜನ್.
ಆಮೇಲೆ ಜಡಾನಿಲಗಳು ಅದಾವ. ಅದಕ್ಕ ಗಾಳಿ ನಮಗ ಆಕ್ಸಿಜನ್ ಅಂದ್ರೆ ಉಸಿರಾಡಕ್ ಬೇಕಂತ ಹೇಳಿದ್ವಿ. ನಮಗಷ್ಟ ಬೇಕು, ಮತ್ತೆ ಯಾವ್ದು?
ಇಲ್ಲ.
ಪ್ರಾಣಿಗಳಿಗೂ ಬೇಕು.
ಪ್ರಾಣಿ, ಪಶು, ಪಕ್ಷಿ, ಗಿಡಗಳು ಬೇಡಪ್ಪ ಅಂದ್ರೆ ಗಾಳಿ ಐತೆ ಅಂತ ನಾವ್ ಹೆಂಗ್ ಕಂಡು ಹಿಡಿದಿದ್ವಿ ಇಷ್ಟು ದಿನ?
ಪಕ್ಷಿ.
ಗಿಡ.
ಗಿಡ ಅಲ್ಗಾಡೋದು. ಗಾಳಿ ಕಾಣೋದಿಲ್ಲ ಕಣ್ಣಿಗೆ, ಕಾಣತ್ತೇನದ?
ಇಲ್ರಿ.
ಅದು ನಮಗ ಬಡಿತದೆ ಸುಳು ಸುಳು ಅಂತ ಹೇಳಿ. ಯಾವಾಗ ಓ ಗಾಳಿ ಐತೆ ಅಂತ ಹೇಳಿದ್ವಿ.
ಮತ್ತ ಅಲ್ಗಾಡಕತ್ತವ್ರಿ.
ಈ ತರ ಪೇಪರ್ಸ್ ಅಲ್ಗಾಡ್ತಾವ, ಗಾಳಿ ಐತೆ ಅನ್ನೋದ ಹಿಂಗ, ಹೌದಿಲ್ಲ?
ಮತ್ತ ಹಿಂಗ.
ಈಗ ಗಾಳಿಗ ಏನ್ ಶಕ್ತಿ ಐತೆ ಅಂದ್ರ ಬೆಂಕಿ ಉರಿಬೇಕಾದ್ರೆ ನಾವೇನಂತ ಇದ್ದೀವಿ? ಗಾಳಿ ಬೇಕಂತ ಹೇಳಿದ್ವಿ, ಹೌದಿಲ್ಲ? ಗಾಳಿ ಇಲ್ಲಂದ್ರೆ ಬೆಂಕಿ ಹತ್ತಂಗಿಲ್ಲ. ಈಗ ದೀಪ ಹತ್ತಬೇಕಂದ್ರೆ ಗಾಳಿ ಬೇಕು. ಆದ್ರೆ ಜಾಸ್ತಿ ಗಾಳಿ ಇತ್ತಂದ್ರೆ ದೀಪ ಹತ್ತಂಗಿಲ್ಲ, ಆರತ್ತ, ಹೌದಿಲ್ಲ? ಯಾಕೆ ಆರತ್ತಂದ್ರೆ ಈಗ ಗಾಳಿಗ ಬೆಂಕಿ ಹತ್ತ ಗಾಳಿ ಬೇಕಂದ್ರ ಬೆಂಕಿ ಹತ್ತಬೇಕಾದ್ರೆ ಏನೇನ್ ಬೇಕು ನಮಗ? ಗಾಳಿ ಬೇಕು. ಮತ್ತ ಗಾಳಿ ಒಳಗ ಆಕ್ಸಿಜನ್ ಇರುತ್ತ ಅಂತ ಹೇಳಿದ್ವಿಲ್ಲ ನಾವು. ಹಂಗಾರ ಬೆಂಕಿ ಹತ್ತಾಕತೈತೆ ಅಂತ ತಿಳ್ಕೊರಿ. ಈಗ ನಾವು ಒಂದು ಬೆಂಕಿ ಹಚ್ಬೇಕಾದ್ರೆ ಒಂದು ಹಸಿ ಕಡ್ಗಿ ತಂದು ಬೆಂಕಿ ಹಚ್ಚಿದ್ರೆ ಹತ್ತತ್ತ ಅನ್ನೋದು?
ಮತ್ ಏನ್ ಬೇಕಲ್ಲಿ?
ಒಣ ಕಟ್ಟಿಗೆ.
ಒಣ ಕಟ್ಟಿಗೆ. ಒಣ ಅಂದ್ರೆ ಉಷ್ಣ, ಅಲ್ಲಿ ಹೀಟ್ ಇರ್ತೈತಿ ಅದು. ವಸ್ತುಗಳು ಉಷ್ಣ. ಈಗ ದೊಡ್ಡ ಪ್ರಮಾಣದ ಬೆಂಕಿ ಹತ್ತೈತಿ ಅಂದ್ರ ಅದನ್ನ ಆರಿಸ್ಬೇಕಂದ್ರ ನಾವು ಮೂರು ವಸ್ತುಗಳಿಂದ ಬೆಂಕಿ ಹತ್ತತ್ತ. ಏನಿರ್ಬೇಕ? ಮೂರ ವಸ್ತುಗಳು ಬೇಕು. ಒಂದು ಉರಿಯುವ ವಸ್ತು. ಏನ್ ಹೇಳ್ರಿ?
ಉರಿಯೋ ವಸ್ತು.
ಮತ್ತೊಂದು ಇದು ಉಷ್ಣತೆ, ಆಮೇಲೆ ಆಕ್ಸಿಜನ್. ಇವು ಮೂರು ಇದ್ರೆ ಮಾತ್ರ ಬೆಂಕಿ ಹತ್ತತ್ತ. ಆಕ್ಸಿಜನ್ ಅಂದ್ರೆ ಏನ್ರಿ? ಗಾಳಿ.
ಗಾಳಿ.
ಹಂಗಾಗಿ ಬಕ್ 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 ಬೆಂಕಿ ಹತ್ತೈತಂದ್ರ ನಾವ್ ಅದನ್ನ ಆರಿಸ್ಬೇಕಂದ್ರೆ ಏನ್ ಮಾಡ್ಬೇಕ?
ಗಾಳಿ ನೀರ್ ಹಾಕ್ಬೇಕ್ರಿ.
ನೀರ್ ಹಾಕ್ಬೇಕು. ನೀರ್ ಹಾಕಿದ್ರ ಗಾಳಿ ಕಟ್ಟಾಗತ್ತ.
ಹಾ ಸರ್.
ಏನ್ ಹೇಳ್ರಿ?
ನೀ ಗಾಳಿ ಕಟ್ಟ.
ಪಟಕನ್ ನೀರ್ ಹಾಕ್ಬಿಟ್ಟಂದ್ರ ಅಲ್ಲಿ ಮೇಲ್ಗಡೆ ಕೆಳಗಡೆ ಗಾಳಿ ಇರ್ತಲ್ಲ, ಗಾಳಿ ಕ್ಲಾಟ್ ಆಗಿ ಏನಾಗತ್ತದ? ಆರ್ತ ಬೆಂಕಿ. ಒಂದ್ ಇಲ್ಲ ಅದು ಉಷ್ಣ ಅಂತ ಏನಿರ್ತೈತಲ್ಲ, ಅದು ಉಷ್ಣ ಬಂದ್ ಮಾಡ್ಬೇಕು, ಇಲ್ಲ ಅದು ಗಾಳಿ ಹತ್ಲಾರ್ದಂಗ ನೋಡ್ಕೋಬೇಕು. ಈಗ ಕೆಲವೊಮ್ಮೆ ಮಾಡ್ತಿರ್ತಾವ ನೋಡ್ರಿ, ಇಂಥ ಡಬ್ ಇರ್ತಾವಲ್ಲ, ಈಗ ಇಂಥ ಡಬ್ ಇರ್ತಾವಲ್ಲ, ಈಗ ನಮ್ಮ ಮನೆಯೊಳಗೆ ಸಣ್ಣ ಪುಟ್ಟ ಏನಾರ ಬಗ್ನ ಬೆಂಕಿ ಇದ್ರೆ ಗಬಕ್ನ ಹಿಂಗ ಹಾಕ್ಬೇಕು. ಏನ್ ಮಾಡ್ಬೇಕ? ಹಿಂಗ ಹಾಕ್ಬಿಟ್ರೆ ಏನಾಗೈತದ? ಯಾಕ ಯಾಕ ಹಾಕ್ತ ಹೇಳ್ರಿ?
ಆ ಗಾಳಿ ಹೋಗಂಗಿಲ್ರಿ.
ಇದ್ರಾಗ ಎಲ್ಲಿ ಗಾಳಿ ಹೋಗುತ್ತನ?
ಇಲ್ರಿ.
ಅದ್ರಾಗ ಎಷ್ಟು ಗಾಳಿ ಇತ್ತು ಅಷ್ಟ ಉರಿತೈತದ. ಗಾಳಿ ಎಲ್ಲಿ ಮಟ ಇರ್ತೈತಿ ಅಲ್ಲಿ ಮಟ ಉರಿತೈತಿ. ನಾವ್ ಡಬ್ ಹಾಕ್ಬಿಟ್ಟಾಗ ಅಲ್ಲಿ ಗಾಳಿ ಎಲ್ಲ ಏನಾಗ್ಬಿಡ್ತೈತಿ? ಅದು ನಾವ್ ಏನ್ ಕಟ್ ಮಾಡಿದ್ವಿ ಅಲ್ಲಿ?
ಗಾಳಿ.
ಆಕ್ಸಿಜನ್ ಕಟ್ ಮಾಡಿದ್ವಿ. ಹಂಗಾರ ಅಲ್ಲಿ ಉರಿಯುವ ವಸ್ತು ಇತ್ತ, ಉಷ್ಣ ಇತ್ತ, ಆದ್ರೂ ಬೆಂಕಿ ಆಯ್ತು. ಯಾಕ?
ಗಾಳಿ ಇದ್ದಿದ್ದಿಲ್ರಿ.
ಗಾಳಿ ಇರ್ಲಿಲ್ಲ, ಆಕ್ಸಿಜನ್ ಇರ್ಲಿಲ್ಲ. ಹಂಗಾಗಿ ನಾವು ಬೆಂಕಿ ಹತ್ತಿದ ತಪ್ಪಿಸಬೇಕಾದ್ರ ಏನ್ ಮಾಡ್ಬೇಕು? ನಾವು ಈ ಮೂರು ವಸ್ತುಗಳು ಒಂದನ್ನ ತಪ್ಪಿಸ್ಬೇಕು. ಒಂದು ಆಕ್ಸಿಜನ್ ತಪ್ಪಿಸ್ಬೇಕ, ಒಂದು ಉಷ್ಣ ತಪ್ಪಿಸ್ಬೇಕ, ಇಲ್ಲ ಉರಿಯುವ ವಸ್ತುವನ್ನ ತಪ್ಪಿಸ್ಬೇಕು ನಾವು. ಅರ್ಥ ಆಯ್ತಿಲ್ಲ? ಮತ್ತಂತ ಹತ್ತಿರ್ತಾವ ನೋಡ್ರಿ ಅವು ಸೈಡ್ ಒಳಗಡೆ, ಅವನ್ನೆಲ್ಲ ಏನ್ ಮಾಡ್ಬೇಕು ನಾವು? ನೀರ್ ಹಾಕಿ ಅದನ್ನೆಲ್ಲ ಹಸಿ ಮಾಡ್ಬೇಕು. ಅರ್ಥ ಆಯ್ತಿಲ್ಲ? ಅದಕ್ಕ ಗಾಳಿ ತಪ್ಪಿಸ್ಬೇಕಾದ್ರೆ ಇಷ್ಟು ಇರ್ತೈತಿ. ಅದಕ್ಕೆ ಗಾಳಿ ಮತ್ತ ನಾವು ಅದೊಂದು ಗುಣ, ಗಾಳಿಯಿಂದ ಬೆಂಕಿ ಹತ್ತಂದ್ವಿ, ಗಾಳಿನ ಉಸಿರಾಡಕ್ ಬೇಕು. ಜೊತೆ ಗಾಳಿಗೆ ಏನೈತಿಯಪ್ಪ ಅಂದ್ರ ಗುಣಲಕ್ಷಣದೊಳಗ ಗಾಳಿಗೆ ತೂಕ ಐತಿ.
ತೂಕವಿದೆ.
ಏನಂತಿ?
ತೂಕ.
ತೂಕ ಐತಿ. ಹೆಂಗಪ್ಪ ಗಾಳಿ ತೂಕ ಐತಿ ಅನ್ನೋದು? ಗಾಳಿಯನ್ನು ನಾವು ಹಿಂಗ್ ಹಿಡಿದಿಟ್ಟು ನಾವು ತೂಕ ಮಾಡಕ್ಕಾಗತ್ತಾ?
ಇಲ್ಲ.
ಹಿಡಿಯಕ್ ಬರಂಗಿಲ್ಲ ಗಾಳಿ, ಹೌದು? ಹಂಗಾರ ಗಾಳಿ ನಾವು ಹೆಂಗ್ ಯಾವ್ಯಾವ ಎಲ್ಲೆಲ್ಲಿ ಹಿಡಿದಿರ್ತಾರ ನೋಡ್ರಿ ನೀವು. ಹೇಳ್ರಿ, ಎಲ್ಲೆಲ್ಲಿ ಹಿಡಿದಿ?
ಅದು ಟೈರ್.
ಟೈರ್ಗಳು, ಹೌದು, ವೆರಿ ಗುಡ್. ಗಾಡಿಗಳು ಓಡ್ತಾವಲ್ಲ, ಬೈಕು, ಲಾರಿ, ಟ್ರ್ಯಾಕ್ಟ್ರು, ಬಸ್ಸು, ಆ ಗಾಡಿ ಚಕ್ರದ ಗಾಡಿ ಇರ್ತಾವಲ್ಲ.
ಸರಿ. ನಾರ್ ಬಲೂನ್ ಒಳಗ.
ಹಾ, ಬಲೂನ್. ಹಾ, ನಾವೇನೋ ಉಬ್ಬಿಸ್ತೀವಲ್ಲ balloon, balloon, very good. Balloon, ಇಂಥ ಬಲೂನ್ ಒಳಗ ನಾವ್ ಏನ್ ಮಾಡ್ತೀವಿ? ಗಾಳಿಯನ್ನ ಹಿಡಿದು ಇಡ್ಬೋದು, ಹೌದಿಲ್ಲ? ಹಂಗಾರ ಗಾಳಿಗೆ ತೂಕ ಐತೆ ಇಲ್ಲ?
ಐತಿ.
ಗಾಳಿ ತೂಕ ಐತಿ?
ಹಾ ಸರಿ.
ತೂಕ ಐತಿ ಅನ್ನಕ್ ನಾವ್ ಹೆಂಗ್ ಹೇಳ್ಬೋದು ಅಂದ್ರ, ಇಲ್ಲಿ ನೋಡಿ, ಇದೊಂದು ಬಲೂನ್, ಹೌದಲ್ಲ? ಇದ್ರೊಳಗೆ ಏನ್ ಹಾಕಿ ನಾವು?
ಗಾಳಿ.
ಏನ್ ಹಾಕಿವಿ?
ಗಾಳಿ.
ನೋಡಿ, ಮತ್ತೊಂದು ಬಲೂನ್ ಇದ್ದೀವಿ, ಮತ್ತೊಂದು ಬಲೂನ್, ಹೌದಾ? ಇದೊಂದು ಬಲೂನ್, ಇದ್ರೊಳಗು ಏನ್ ಹಾಕಿವಿ?
ಗಾಳಿ.
ಈಗ ಎರಡು ಬಲೂನ್ ಅದಾವ, ಎರಡರೊಳಗು ಗಾಳಿ ಐತಿ, ಹೌದಿಲ್ಲ? ಎರಡು ಬಲೂನ್ ಅದಾವು, ಎರಡರೊಳಗು ಗಾಳಿ. ಇದಕ್ಕೊಂದು ಸಣ್ಣದೊಂದು ನಾವು ಕಟ್ಗಿ ತಗೊಂಡಿವಿ. ಈಗ ಏನಿದ್ವಿ?
ಸಣ್ಣದೊಂದು ಕಟ್ಟಿಗೆ.
ಇದ್ರ ಮಧ್ಯಕ್ಕೆ ಏನಾರು ಕಟ್ಟಿ ಈ ಎರಡು ಬಲೂನ್ ಸಮಾನಾಂತರ ಹಾಕಿದ್ರ ಈಗ ಎರಡು ಬಲೂನ್ದೊಳಗೆ ಯಾವ್ದು ಹೆಚ್ಚ ಯಾವ್ದು ಕಡಿಮೆ ಅನ್ನೋದು ಗೊತ್ತಾಗ್ತದೆ ನೋಡ್ರಿ.
ಎರಡು ಸೇಮ ಸರಿ.
ಕಾಮಚಂದ್ರಿ.
ಮೈಯಾಗ ಕುಂದ್ರು.
ಹಾ, ನೋಡ್ರಿ.
ಸೇಮ ಸಮಾರಿ.
ಈಗ ಯಾಕ ಯಾಕ ಎರಡರೊಳಗೂ ಗಾಳಿ ಐತಿ, ಎರಡರೊಳಗೂ ಗಾಳಿ ಐತಿ. ಹಂಗಾಗಿ ಇವೇನಾಗ್ತಾವ? ಎರಡು ಸೇಮ್ ತೂಗಾಕತ್ತಾವ, ಹಂಗ ಒಂದೇ ಪ್ರಮಾಣದಾಗ ಅದಾವ, ಹೌದಿಲ್ಲ? ಎರಡರೊಳಗೂ ಗಾಳಿ ಐತಿ. ಈಗ ನಾವು ಗಾಳಿ ಒಳಗೆ ತೂಕ ಐತೆ ಅಂದಾಗ ಹಂಗಾರ ಒಂದ್ರ ಗಾಳಿ ಏನ್ ಮಾಡ್ಬಿಡು ನಾವೀಗ?
ತಗಿ.
ಒಂದ್ರ ಗಾಳಿ ಬಿಡುನಲ್ಲ, ಗಾಳಿ ಬಿಡುನು ಒಂದ್ರ ಅಂತ. ಅವಾಗ ಏನಾಗತ್ತ ನಮಗ? ತೂಗ್ ನೋಡೋಣ. ಹಂಗಾರ ಗಾಳಿ ಇದ್ದದ್ದು ಏನಾಯ್ತು, ಗಾಳಿ ಇಲ್ಲದ ಏನಾಯ್ತು ಅಂತ ಹೇಳಿ, ಹೌದಿಲ್ಲ? ಇದು ನೋಡ್ರಿ, ಈಗ ನಾನೊಂದು ಗಾಳಿ ಕಡಿಮೆ ಮಾಡ್ಬಿಡ್ತೀನಿ. ಈಗ ಕಡಿಮೆ ಆತ?
ಹಾ ಸರ್.
ಗಾಳಿ ಕಡಿಮೆ ಆತ? ಹಾ, ಇಷ್ಟಿರ್ಲಿ, ಹೌದಿಲ್ಲ? ಗಾಳಿ ಕಡಿಮೆ ಆತು, ಹೌದಿಲ್ಲ? ಈಗ ಒಂದಿಷ್ಟು ಇರ್ಲಿ ಗಾಳಿ. ಹಂಗಾರ ನೋಡೋಣ, ಅದ್ರೊಳಗೆ ಗಾಳಿ ಇದ್ರು ಎಷ್ಟಾಗತ್ತ ಅನ್ನೋದು ಗೊತ್ತಾಗತ್ತ ನಮ್ಗೆ. ಹಂಗಾರೆ ಗಾಳಿ ಏನೈತೆ ಅಂತ ತಿಳ್ಕೊಬೇಕು ನಾವೀಗ.
ತೂಕವಿದೆ.
ಐತಿ. ತೂಕ ಅಂದ್ರೆ ಏನ್ ಹೇಳ್ರಿ?
ಧನ್ಯವಾದ.
ತೂಕ ಅಂದ್ರೆ ಏನ್ ಹೇಳ್ರಿ?
ಅದನ್ನ ಇದನ್ನ ಮಾಡುದ್ರಿ.
ಅಲ್ಲ, ತೂಕ ಅಂದ್ರೆ ಏನು? ಈಗ ತೂಕ ಅಂದ್ರೆ ಏನು? ಈಗ ನನಗ ನಿಮ್ಗ ಒಂದ್ ಕಡೆ ತೂಕ ಹಾಕಿದ್ರ ತಿಳ್ಕೊರಪ್ಪ, ನನ್ಗ ಒಂದ್ ಕಡೆ ನಿಮ್ಗ ಒಂದ್ ಕಡೆ, ಯಾರು ಹೆಚ್ಚಾಕವಿ?
ಹಾ ಸರ್.
ನೀವ್ ಹೆಚ್ಚಾಕಿ.
ಅಂದ್ರೆ ನಾನು ಏನದೀನಿ ನಿಮ್ಗಿಂತ? ದೊಡ್ಡದಲ್ಲ, ಏನ್ ಹೇಳ್ತೀವಿ ನಾವು? ಭಾರ ಅಂತ ಹೇಳ್ತೀವಿ. ವಜ್ಜೆ ಆತ್ ನೋಡು, ಅಯ್ಯಪ್ಪ ಬಾಳ ವಜ್ಜೆ ಆತ ಅಂತ ಹೇಳ್ತೀವಿ ನಾವು. ಭಾರ ಅಂತ. ತೂಕ ಅಂದ್ರೆ ಏನು? ಭಾರ. ಹಂಗಾರ ಗಾಳಿ ಭಾರ. ಈಗ ನೋಡ್ರಿ ನೀವ,
ಇದು ರೀ, ಇದು ಸರ್, ಇದು ಸರ್.
ಇಲ್ಲ ನೋಡ್ರಿ, ಈಗ ನೋಡ್ರಿ, ಈಗ ಗಾಳಿ ಜಾಸ್ತಿ ಇರೋ ಬಲೂನ್ ಎಲ್ಲೈತಿ?
ಈಚೆ ಕಡೆ.
ಈಚೆ ಕಡೆ ಅಂದ್ರ ಕೆಳಗಾಗೈತಿ, ಹೌದಿಲ್ಲ? ಗಾಳಿ ಇರ್ಲಾರ್ದ ಅಂದ್ರೆ ಗಾಳಿ ಸ್ವಲ್ಪ ಐತಿ, ಆ ಬಲೂನ್ ಎಲ್ಲೈತಿ?
ಮೇಲ್ಗಡೆ.
ಇದು ಯಾಕೆ ಮ್ಯಾಲ ಹೋತು?
ಅದು ಗಾಳಿ ಕಡಿಮೆ ಆಗೈತಿ.
ಗಾಳಿ ಇದ್ದದ್ದು ಬಿಟ್ಟಿವಿ, ಕಡಿಮೆ ಸ್ವಲ್ಪ ಐತಿ, ಅದು ಇದ್ರ ಇಲ್ಲಂಗ. ಇದ್ರೊಳಗೆ ಗಾಳಿ
ಬಾಳ ಐತಿ.
ಅದಕ್ಕೆ ಗಾಳಿ ಬಾಳ ಇದ್ದದಕ್ಕೆ ಏನಾಗ್ತದೆ? ಕೆಳಗ ಕೆಳಗ ಜೋತ ಬೀಳತ್ತೆ.
ಭಾರವಾತು.
ಹಂಗಾರೆ ಗಾಳಿಗೆ ಏನೈತಿ ಅಂತ?
ತೂಕ.
ತೂಕ ಐತಿ. ಏನೈತಿ?
ತೂಕ ಐತಿ.
ಈಗ ಇದು ಕಷ್ಟ ಗಾಳಿ ಹಾಕಿವಿ, ಇದು ಕಷ್ಟ ಗಾಳಿ ಹಾಕಿವಿ. ಇನ್ನ ನಾವು ಗಾಳಿ ಎದ್ರಾಗ ಹೆಚ್ಚು ತುಂಬಬಹುದು? ಈಗ ಇದ್ರಾಗ ತುಂಬಬಹುದಾ?
ಹಾ.
ಇದ್ರಾಗ ತುಂಬಿದ್ರೆ ಏನಾಗತ್ತ?
ಹೊಡಿತೆ.
ಇದ್ರಾಗ ಇನ್ನೊಂದು ಗಾಳಿ ತುಂಬಿದ್ವಿ ಅಂದ್ರೆ ಏನಾಗತ್ತ?
ಠಾಬ್.
ಟಬ್ ಆಗತ್ತ. ಹಿಂಗ್ ಟಬ್ ಆಗಿದ್ದು ನೋಡ್ರಿ, ಅದೇ ಗಾಳಿ ತುಂಬ. ಹಾ, ಹೇಳು ದುರ್ಗಾ.
ಅನ್ರಿ.
ಹಾ.
ಗಾಳಿ ಅದ್ರಾಗ ಭಾಳ ಹವಾ ಬಿಡ್ತಿಲ್ರಿ.
ಹಾ. ಆ ಟ್ಯೂಬ್ನ್ಯಾಗ ಪಂಚರ್ ಹಾಕಿರ್ತಾರಲ್ಲ, ಅವಾಗ ಜಾಸ್ತಿ ಸೈಕಲ್ ಹವಾ ಇರ್ತದ ನೋಡು, ಅವ್ರು ಜಾಸ್ತಿ ಹಾಕಿದಾಗ ಏನಾಗಿರ್ತಾವ?
ಠಾಬ್.
ಟಬ್ ಅಂದ್ಬಿಟ್ಟಿರ್ತಾವ. ಇದ ಬಲೂನ್ ನೀವು ಎಲ್ಲಾರು ಮನೆಯೊಳಗೆ ಊದಿರನ? ಟಬ್ ಆಗೈತನ?
ಹಾ.
ಯಾಕೆ ಟಬ್ ಆತಪ್ಪ ಅದ? ನಮ್ಗೆ ಎಷ್ಟ್ ಹಾಕ್ಬೇಕು ಅನ್ನೋದು ಗೊತ್ತಿರಂಗಿಲ್ಲ. ಇದು ಎಷ್ಟು ಗಾಳಿ ಹಿಡಿತೈತಿ ಮಾಪ್ ಇರಂಗಿಲ್ಲ.
ಅಲ್ಲಕ್ಕವ. ಕೈ ಬಿಡಿ.
ಅದಕ್ಕೆ ನಾವೇನ್ ಮಾಡ್ತೀವಿ? ಉಬ್ತೈತಿ ಉಬ್ತೈತಿ ಅಂತ ಏನ್ ಮಾಡ್ತೀವಿ? ಜಾಸ್ತಿ ಉಬ್ಬಿಸ್ತೀವಿ. ಉಬ್ಬಿ ಗಾಳಿ ಹೊಡೆದು ಹೋಗಂಗಿಲ್ಲ. ಆದ್ರ ನಾವು ಗಾಳಿ ತುಂಬಿದಂತ ವಸ್ತು ಏನಾಗುತ್ತದ?
ಹೊಡೆದೋಗುತ್ತೆ.
ಟ್ಯೂಬ್ ಇರ್ಬೋದು, ಬಲೂನ್ ಇರ್ಬೋದು, ಮತ್ತೊಂದು ಈ ಬಲೂನ್ ಹಾಕಿ ಅಂದ್ರೆ ಗಾಳಿ ಒತ್ತಡ ಐತಿ ಅಂತ ಅರ್ಥ. ನಾವು ಜಾಸ್ತಿ ಗಾಳಿನ ಹಾಕ್ಬಾರ್ದು. ಅಷ್ಟ ಹಾಕಿದ್ರೆ ಹಿಡಿತೈತಿ, ಇನ್ನಷ್ಟು ಹೆಚ್ಚಿಗೆ ಹಾಕಿದ್ರೆ ಏನಾಗತ್ತಿದ?
ಹೊಡಿತೈತಿ.
ಒಡೆದು ಹೋಗತ್ತ. ಅದಕ್ಕ ಗಾಳಿಗೆ ಏನಂತೈತಿ? ಒತ್ತಡ ಐತಿ. ಗಾಳಿಗೆ ತೂಕ ಐತಿ. ಗಾಳಿಗೆ ಏನೈತಿ? ತೂಕ. ನಾವು ಎರಡು ಬಲೂನ್ ತಗೊಂಡಾಗ ಅದು ಸಮ ಇತ್ತು. ಮತ್ತೊಂದು ಗಾಳಿ ತುಂಬಿದಾಗ, ಮತ್ತೊಂದು ಗಾಳಿ ಬಿಟ್ಟಾಗ ಏನಾಯ್ತು? ಗಾಳಿ ಇದ್ದ ಬಲೂನ್
ಒಂದು ತಳಗತ್ತು.
ಒಂದ್ ಮೇಲಾತು. ಅರ್ಥ ಆತಿಲ್ಲ? ಹಂಗಾರೆ ನಿಮ್ಗೆ ಈಗ ಪಕ್ಕ ಗೊತ್ತಾತ? ಏನಂತ ಗೊತ್ತಾತ? ಗಾಳಿಗೆ ಇನ್ನೊಂದು ಹೆಸರೇನು?
ವಾಯು.
ವಾಯು. ಗಾಳಿಗೆ ಇನ್ನೊಂದು ಹೆಸರೇನು?
ವಾಯು.
ನಾವು ಈ ವಾಯುದೊಳಗೆ ನಾವೇನು ತಿಳ್ಕೊಂಡಿವಿ? ವಾಯುದೊಳಗೆ ಏನೈತಿ?
ಗಾ ಅಲ್ರಿ.
ವಾಯುನ ಗಾಳಿ, ವಾಯುನ ಗಾಳಿ. ವಾಯು ಅಂದ್ರೆ ಏನೇನೈತಿ? ವಾಯು ಅಂದ್ರೆ ಏನೇನೈತಿ ಮೊದಲ? ಮಿಶ್ರಣ. ವಾಯು. ವಾಯು.
ಮಿಶ್ರಣ.
ವಾಯು ಏನೇನೈತಿ ಅಂತ ಹೇಳಿದ್ವಿ ನಾವು ಮೊದಲ?
ನೈಟ್ರೋಜನ್.
ವಾಯುವಿನಲ್ಲಿ
ನೈಟ್ರೋಜನ್, ಆಕ್ಸಿಜನ್, ಜಡಾನಿಲ,
ಜಡಾನಿಲಗಳು,
carbon dioxide.
Carbon dioxide, ಹೌದಿಲ್ಲ? ಗಾಳಿಯೊಳಗೆ ಮೊದಲು ಏನೇನದ ಅಂತ ತಿಳ್ಕೊಂಡಿ ನಾವೀಗ?
Carbon
oxygen,
dioxide, ಡೈಆಕ್ಸೈಡ್, ಜಡ ಅನಿಲ.
ಕಾರ್ಬನ್ ಡೈಆಕ್ಸೈಡ್, ಜಡ ಅನಿಲಗಳು. ಇಷ್ಟೆಲ್ಲ ಮಿಶ್ರಣ ಗಾಳಿ ಒಳಗೈತಿ ಅಂತ ಒಂದ್ ತಿಳ್ಕೊಂಡಿವಿ. ಅದಾದ್ಮೇಲೆ ಗಾಳಿ ಯಾತಕ್ ಬೇಕು ನಮಗ? ಉಸಿರಾಡಕ್ ಬೇಕು. ಉಸಿರಾಡಕ್ ಬೇಕಾದ ಗಾಳಿ ಏನೈತಿ ಅದ? 21% ಐತಿ, 21% ಭಾಗ ಐತಿ.
21%.
ಅದಕ್ ನಾವೇನಂತ ಹೇಳ್ತೀವಿ? ಆಕ್ಸಿಜನ್ ಅಂತ ಹೇಳ್ತೀವಿ, ಹೌದಲ್ಲ? ಆ ಗಾಳಿ ನಮಗ ಉಸಿರಾಡಕ್ ಬೇಕು. ಗಾಳಿ ನಮಗ ಗಾಳಿ ವಾಹನ ಚಕ್ರದೊಳಗ ತುಂಬಾಕ್ ಬೇಕು. ನಾವು ಒಂದ್ ಕಡೆ ಇನ್ನೊಂದ್ ಕಡೆ ಹೋಗ್ತಾರೆ. ಎಲ್ಲಾ ವಾಹನಗಳು, ಭಾರಿ ವಾಹನಗಳು ಅಂತ ಹೇಳ್ತೀವಿ. ಲಾರಿ, ಟಿಪ್ಪರ್, ಬಸ್ಸು, ಲಕ್ಸರಿ ಬಸ್ಗಳು, ಇವೆಲ್ಲ ಭಾರಿ ವಾಹನಗಳು.
ಟಿಪ್ಪರ್, ಲಜರಿ,
ಲಘು ವಾಹನ ಇವು ಟಮ್ ಟಮ್, ಟಮ್ ಟಮ್ ಸಣ್ಣ ಸಣ್ಣ ಗಾಡಿ ಇರ್ತಾವಲ್ಲ, ಟಮ್ ಟಮ್ ಆತು, ಆಟೋ
ಬೈಕ್. ಹಾ ಸರಿ.
ಬೈಕ್, ಬೈಕ್.
ರಿಕ್ಷಾ ಆತು, ಇವೆಲ್ಲ ಲಘು ವಾಹನ. ಅಂದ್ರೆ ಅವು ಸ್ವಲ್ಪ ಭಾರ ಇರ್ತಾವ, ಭಾರ ಬಹಳಷ್ಟು ಇರಂಗಿಲ್ಲ ಅವು. ಅವಕ್ಕ ಸ್ವಲ್ಪ ಸಣ್ಣ ಸಣ್ಣ ಚಕ್ರ ಇರ್ತಾವ, ಸಣ್ಣ ಸಣ್ಣ ಗಾಲಿ. ಅದಕ್ಕಿಂತ ಸಣ್ಣದು ನಮ್ಮ ಬೈಕ್ಗಳಿಗೆ, ಬೈಕ್, ಮೋಟಾರ್ ಬೈಕ್.
ಅದಕ್ಕಿಂತ ಸಣ್ಣದು ನಮ್ಮ ಸೈಕಲ್.
ಅದಕ್ಕಿಂತ ಸಣ್ಣದು ಸೈಕಲ್ಗಳಿಗೆ.
TVS.
ಹೌದು, ವೆರಿ ಗುಡ್. ಸೈಕಲ್ ಸ್ವಲ್ಪ ಸ್ವಲ್ಪ ಇರ್ತಾವ. ನೀವು ಎರಡು ಮೂರು ಪಂಪ್ ಹೊಡೆದ್ ಬಿಟ್ರೆ ತುಂಬ ಬಿಡ್ತೈತಿ ಅದು. ಇನ್ನೊಂದು ಪಂಪ್ ಹೆಚ್ಚಿಗೆ ಹೊಡೆದ್ರೆ ಟಾಪ್ ಆಗತ್ತ.
ಠಾಪ್.
ಅದಕ್ಕ ಗಾಳಿ ನಮ್ಗೆ ಎಲ್ಲಾ ರೀತಿಯಲ್ಲಿ ವಾಹನಗಳೊಳಗ ಗಾಳಿಯಿಂದ ಚಲಾವಣೆ ಆಗತ್ತ.
ವಾಲಿಬಾಲ್ ಇರ್ತದೆ ಸರ್.
ಹಂಗಾರ ನಾವು ಗಾಳಿಯಿಂದ ಏನೇನ್ ಕೆಲಸ ಮಾಡ್ತೀವಲ್ಲ ಗೊತ್ತೈತೆ? ಕೆಲವೊಂದು ಕೆಲಸ ಮಾಡ್ತೀವಿ ನಾವು. ಏನ್ ಕೆಲಸ ಬರುತ್ತೆ ಗಾಳಿ?
ಬಟ್ಟೆ ಒಣಗಾಕಿದ್ರೆ ಆಡ್ತು.
ಹಾ, ವೆರಿ ಗುಡ್. ಬಿಸಿಲಿಲ್ಲ ಅಂದ್ರು ಬಟ್ಟೆ ಎಲ್ಲಾರು ಒಣಗ ಹಾಕ್ಬಿಟ್ರೆ ಅದೇನಾಗತ್ತದ?
ಒಣ.
ಗಾಳಿಗೆ ಒಣಗುತ್ತ, ಹೌದಿಲ್ಲ?
ಕಾಳುಗಳು ಸರಿ.
ಅದಕ್ಕೆ ಉಷ್ಣತೆ ಇರ್ತೈತಿ ಗಾಳಿಗೆ. ನಾವು ನೋಡಿ, ನಾವೇನ್ ಮಾಡಿದ್ವಿ ಈಗ?
ಕಾಳು.
ನಾವು ಮೊನ್ನೆ ಒಂದ್ ಏನೋ ಮಾಡಿದ್ವಿ, ಹಿಂಗ್ ಹಿಂಗ್ ಜೋರಾಗಿ ತಿಕ್ಕಿದ್ರೆ ಏನಾಗ್ತ?
ಹಾ ಸರಿ.
ಬಿಸಿ ಆಗ್ತಿಲ್ಲ? ಹಂಗ ಗಾಳಿ ನೋಡಿ, ಫ್ಯಾನ್ ತಿರುಗಿರ್ತಾವ ನೋಡ್ರಿ ಒಮ್ಮೆ.
ಹಾ ಸರಿ.
ಫ್ಯಾನ್ ತಿರುಗಿ ತಿರುಗಿ ಏನ್ ಬರುತ್ತ ಗಾಳಿ?
ಬಿಸಿ ಬಿಸಿ.
ಬಿಸಿ ಗಾಳಿ ಬರುತ್ತ, ಹೌದಿಲ್ಲ? ಹಂಗ ಗಾಳಿ ತಿರುಗಿದಂಗ ಜಾಸ್ತಿ ಆದಂಗ ಏನಾಗ್ತ? ಗಾಳಿ ಉಷ್ಣತೆ ಹೆಚ್ಚಾಗತ್ತ, ಹೌದಿಲ್ಲ? ಗಾಳಿ ನಮ್ಗೆ ಯಾಕೆ ಬೇಕು? ಬಟ್ಟೆ ಒಣಗ ಹಾಕ ಗಾಳಿ ಬೇಕು. ಮತ್ತ ರೈತರು ಗಾಳಿ ಬಳಸ್ತಾರ ನೋಡ್ರಿ, ಯಾವ್ದಕ್ಕ?
ಹಾ ಸರ್.
ರೈತರು ಅಂದ್ರೆ ಯಾರು?
ಕಾಳು.
ಹಾ, ಏನ್ ಮಾಡಕ?
ಕಾಳು.
ಕಾಳು ಏನ್ ಮಾಡ್ತಾರ ಅವ್ರು?
ಒಣಗಿಸ್ತಾರ.
ಗಾಳಿಗ
ಇರ್ತಾರೆ, ಗಾಳಿ ಇರ್ತಾರೆ.
ಗಾಳಿಗೆ ಇಳ್ತಾರ? ಇಲ್ಲ, ಕೆಟ್ಟ ಗೊಬ್ಬರದ ಗಾಳಿಗ ರೈತರು ಏನ್ ಕೆಲಸ ಮಾಡ್ತಾರ ಜಾಸ್ತಿ ಹೇಳ?
ಕೆಟ್ಟ ಕೊಬ್ಬರಿ. ನಾ ಹೇಳ್ತೀನಿ. ರೈತ ಬಾಳ ದುಡಿತಾರ.
ಏನ್ ಮಾಡ್ತಾರ ಅವು? ಒಂದ ಕಡೆ ಇರ್ತಾವ, ಕಾಲ್ ತೆಗ್ದಿರ್ತಾರ, ಮಷಿನ್ ಹಾಕಿರ್ತಾರ, ಕಾಲ್ ತೆಗ್ದಿರ್ತಾರ. ಅದನ್ನ ಹಸನ್ ಮಾಡ್ಬೇಕು. ಏನ್ ಮಾಡಿರ್ತಾರ ಅವ್ರು?
ಗೊಂಜಾಳ.
ಏನ್ ಮಾಡ್ತಾರ ಗಾಳಿಗೆ?
ಗಾಳಿ.
ಏನ್ ಮಾಡ್ತಾರ?
ಕೂಡ್ತಾರೆ.
ಹೌದು, ತೂರ್ತಾರ. ತೂರ್ತಾರಿಲ್ಲ? ಹೆಂಗ ಹಿಂಗ್ ತುಂಬಿರ್ತಾರ ಅವ್ರು, ಹಿಂಗ್ ತುಂಬಿರ್ತಾರ.
ಹಿಂಗ್ ಹಿಂಗ್ ತೂರ್ತಾರೆ ಸರ್.
ತುಂಬಿ ಇದ್ರೊಳಗ ಕಾಳಿರ್ತಾವು, ಮಿಕ್ಸ್ ಇರ್ತಾರಲ್ಲ, ಹಿಂಗ್ ಮಾಡಿ ಏನ್ ಮಾಡ್ತಾರ ಅವ್ರು? ಅವ್ರು ಹಿಂಗ್ ಮಾಡುವಾಗ ಗಾಳಿ ಆ ಕಡೆ ಇರ್ಬೇಕ. ಹಿಂಗಿರ್ತೈತಿ ಗಾಳಿ, ಹಿಂಗ್ ಬೀಸ್ತಿರ್ತೈತಿ, ಹೌದಲ್ಲ?
ಯಾಕಡೆ ಇರ್ತಾರೆ ಸರ್ ಹಂಗ.
ಹಿಂಗ್ ಹಾ, ಯಾವ ಕಡೆ ಗಾಳಿ ಬೀಸ್ತಾ ಹಿಂಗ್ ತೂರ್ತಾರ. ತೂರ್ದಾಗ ಏನಾಗತ್ತೆ ಹೇಳ್ರಿ?
ಎಲ್ಲ ಆತಾವು ಸರಿ ಕಾಳು.
ಅದ್ರೊಳಗ ಹೊಲಸ್ ಇರ್ತದಲ್ಲ, ಧೂಳಿ ಸ್ವಲ್ಪ ಸ್ವಲ್ಪ ಎಲ್ಲ ದೂಸ ದೂಸ ಅಂತ ಹೇಳ್ತಿರ್ತಾರ.
ಹಾ ರೀ, ಒಳ ಸಕಾಡೆ.
ಅವೆಲ್ಲ ಏನಾಕವು? ಗಾಳಿಗೆ ದೂರ ಹೋಕಾವು.
ಒಳ ಸಕಾಡೆ ಹಾಕಾವ್ರಿ.
ಗಟ್ಟಿ ಗಟ್ಟಿ ಕಾಳ ಕಾಳ ಕೆಳಗ್ ಬೀಳ್ತಾವು. ಹಂಗ ರೈತರು ಗಾಳಿಯನ್ನ ರೈತರು ಏನ್ ಮಾಡ್ತಾರ? ಬೀಳ್ಸ್ಕೊಂಡು ಗಾಳಿ ಬಳಸ್ಕೊಂಡು ಏನ್ ಮಾಡ್ತಾರ ಅವ್ರು? ತೂರ್ತಾರ, ಹೌದಿಲ್ಲ? ಅದಕ್ ಗಾಳಿ ಬೇಕು. ಅದು ನಮ್ಮ ಉಸಿರಾಡಕ್ ಗಾಳಿ ಬೇಕು. ಅದಕ್ ಗಾಳಿಗೆ ಏನೈತಿ? ತೂಕ ಐತಿ.
ಚಪ್ಪಲ್ ಹಾಕೊಂಡಿದ್ದೀರೇನು?
ಗಾಳಿಗೆ ಏನ್ ಬೇಕ?
ಚಪ್ಪಲ್ ರೀ.
ಹ.
ಅಲ್ಲಿ ಕಟ್ಟಿದ್ರಿ.
ಇಲ್ಲ
ಅಲ್ಲಿ ಅಲ್ಲಿ ಇದ್ರಿ ಅದಕ್ಕೆ.
ಇಲ್ಲ ಇಲ್ಲ, ಅರ್ಥ ಆತಿಲ್ಲ? ಅದಕ್ ಗಾಳಿಗ ತೂಕ ಐತಿ. ಗಾಳಿಗ ಏನೈತಿ?
ತೂಕ ಐತಿ.
ತೂಕ ಐತಿ ಅಂತ ನಾ ತಿಳ್ಕೊಂಡೆ. ಅರ್ಥ ಆತ? ಅದಕ್ ಗಾಳಿ ಅಂದ್ರೆ ಏನಪ್ಪಾ? ವಾಯು. ಅದರ ವೈಜ್ಞಾನಿಕ ರೂಪನ ವಾಯು. ಸೈಂಟಿಫಿಕ್ it ಅಂತ ಕೇಳ್ತಾರೆ. ನಾವು ಆಡು ಭಾಷೆ ಒಳಗೆ ಕೆಲವೊಂದು ಪದಗಳನ್ನ ಬೇರೆ ಅಂತೀವಿ, ಹೌದಿಲ್ಲ? ಅದು ವೈಜ್ಞಾನಿಕವಾಗಿರ್ತಾವ. ಗ್ರಾಂಥಿಕ ರೂಪದೊಳಗ ಅದನ್ನ ವಾಯು ಅಂತ ಹೇಳ್ತೀವಿ. ಈಗ ವಾಯುದೊಳಗ ನಮ್ಗೆ ಇಷ್ಟ ಬೇಕಾಗಿದ್ದು ನಾವು ಗಾಳಿಗೆ ತೂಕ ಐತಿ ಅಂತ ತಿಳ್ಕೊಬೇಕಿತ್ತ, ಗಾಳಿನೊಳಗೆ ಏನ್ ಮಿಶ್ರಣ ಐತಿ ಅಂತ ಗೊತ್ತಾಗಬೇಕಿತ್ತ. ಎರಡು ಅದು, ಹೌದಿಲ್ಲ? ಅರ್ಥ ಆತ? ಅರ್ಥ ಆತ? ನಾಳೆಗೆ ನೀವು ಈ ಪ್ರಯೋಗ ಬರ್ಕೊಂಡ್ ಬರ್ತೀರಿ. ಈ ತರ ನಾವು ಮಾಡಿದ್ರಿ ಬಲೂನ್ದಾಗ ಗಾಳಿಗೆ ತೂಕ ಐತೆ ಅನ್ನೋದನ್ನ ಮಾಡ್ಕೊಂಡ್ ಬರ್ತೀರಿ. Very good, so nice.